ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Welcome. ಇವತ್ತಿನ ಟಾಪಿಕ್ಕು ಮನೆಯು ಚಿಕ್ಕದಾಗಿರಬೇಕು. ಇವತ್ತು ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋ ಕಾಂಟ್ರಾಕ್ಟರ್ ಒಬ್ಬರು, ಇನ್ನೇನು ಈ ತಿಂಗಳ ಕೊನೆಯಲ್ಲಿ ನನ್ನ ಕಾಂಟ್ರಾಕ್ಟ್ ಮುಗಿತಾ ಬಂತು, ಇನ್ನೂ ಬೇರೆ ಕಡೆ ಎಲ್ಲೂ ಕೆಲಸ ಸಿಕ್ಕಿಲ್ಲ, ಸುಮಾರು ಮೂರು ತಿಂಗಳಿನಿಂದ ಜಾಬ್ ಹುಡುಕ್ತಾ ಇದ್ದೇನೆ, ಆದರೆ ಎಲ್ಲೂ ಕೆಲಸ ಸಿಗದೆ ಭಾಳ ಕಷ್ಟ ಆಗಿದೆ. ಈ ರೀತಿ ಕೆಲಸ ಸಿಗದೆ ಹೋದರೆ ಮುಂದೆ ಮನೆ ಸಾಲ ಮತ್ತು ಕಾರ್ ಸಾಲ ಕಟ್ಟೋದೆಲ್ಲ ಯಾವಾಗ ಅಂತ ಸಂಕಟ ಪಡ್ತಿದ್ರು. ಅಯ್ಯೋ ಅಂತ ಮರುಕಗೊಂಡು ಅವರ ಸುಖ ದುಃಖಗಳನ್ನು ವಿಚಾರಿಸ್ಕೊಳ್ತಾ ಇದ್ದ ಹಾಗೆ ಅವರ ಮನೆಯ ಸಾಲ ಮತ್ತು ಕಾರಿನ ಬಾಬ್ತು ಏನಿದೆ ಒಂದು ತಿಂಗಳಿಗೆ, ಅದು ಅವರಿಗೆ ಈಗ ಬರ್ತಾ ಇರೋ ಸಂಬಳದ ಬಹುಭಾಗವನ್ನು ನುಂಗ್ ಹಾಕ್ತಾ ಇದ್ದಾವೆ. ನಾನು ಅವಾಗ ಕೇಳಿದೆ, ಅಲ್ಲ ಇಷ್ಟು ದೊಡ್ಡ ಮನೆ ಯಾಕೆ ತಗೊಂಡ್ರಿ ಅಂತ. ಅವ್ರ ಹತ್ರ ಏನೂ ಉತ್ತರ ಇರಲಿಲ್ಲ. ನಮಗೆಲ್ಲರಿಗೂ ಗೊತ್ತು, ನಾವು ಒಂದು ಮನೆ ಕೊಂಡ್ಕೊಳ್ಳೋದು ಅನ್ನೋದು ಬಹಳ ಮುಖ್ಯವಾದ ಒಂದು ಡಿಸಿಷನ್ ಪ್ರತಿಯೊಂದು ಫ್ಯಾಮಿಲಿಗೆ. ಅದು ಈಗಿನ ಈ ದುಬಾರಿಯಾದ ಕಾಲದಲ್ಲಿ ಒಂದು ಮನೆ ತಗೊಳ್ಳೋದಂತೂ ಬಹಳ ಕಷ್ಟದ ವಿಷಯ ಕೂಡ. ಒಂದೆರಡು ವರ್ಷಗಳ ಹಿಂದಿನ ಬೆಲೆಗೆ ಹೋಲಿಸಿದ್ರೆ ಈಗ ಎಲ್ಲ ಮನೆಗಳ ಒಂದು ಬೆಲೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ಮೇಲೆ ಹೋಗಿದೆ. ಈಗಿನ ಪರಿಸ್ಥಿತಿಯಲ್ಲಿ ಮನೆ ತಗೊಳ್ಳೋದು ಇರಲಿ, ಒಂದು ಅಪಾರ್ಟ್ಮೆಂಟ್ ಕೂಡ ರೆಂಟ್ ತಗೊಳ್ಳೋಕ್ಕೂ ಕಷ್ಟ ಇಲ್ಲ ಆಗುತ್ತೆ. ಹಾಗಿದ್ದಾಗ ಭಾಳ ಯೋಚನೆ ಮಾಡಬೇಕಾದ ವಿಚಾರ. ಪ್ರತಿಯೊಂದು ಕುಟುಂಬವೂ ಕೂಡ ಮನೆ ತಗೊಳ್ಳೋ ನಿರ್ಣಯ ದೊಡ್ಡ ನಿರ್ಣಯ. ಈ ಸಂದರ್ಭದಲ್ಲಿ ನಮ್ಮ ಒಂದು ಕನ್ನಡದ ಜಾಣ್ಣುಡಿ ನೆನಪಿಗೆ ಬಂದಿದ್ದು ಏನು ಅಂದರೆ, ಮನೆಯು ಚಿಕ್ಕದಾಗಿರಬೇಕು, ಮನಸ್ಸು ದೊಡ್ಡದಾಗಿರಬೇಕು ಅಂತ. ನಾನು ಯಾವಾಗಲೂ ಈ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಬರ್ತೀನಿ. ಜನ ಯಾಕೆ ತಮ್ಮ ಅಗತ್ಯಕ್ಕಿಂತ ಹೆಚ್ಚು ದೊಡ್ಡ ಮನೆಗಳನ್ನು ಕೊಂಡ್ಕೋತಾರೆ? ಒಂದು ಕಡೆ ಫ್ಯಾಮಿಲಿ ಸೈಜ್ ಕಡಿಮೆ ಆದಂತೆ ಕೆಲವರ ಮನೆ, ಅದರಲ್ಲೂ ಆ ಶ್ರೀಮಂತರ ಮನೆ ದೊಡ್ಡದಾಗ್ತಾನೆ ಹೋಗುತ್ತೆ. In general, right? ಯಾಕೆ ಜನ ದೊಡ್ಡ ದೊಡ್ಡ ಮನೆಗಳನ್ನು ತಗೊಳ್ತಾ ಹೋಗ್ತಾರೆ ಅಂತ ಯೋಚನೆ ಮಾಡಿದಾಗ ಬಹಳಷ್ಟು ವಿಚಾರಗಳು ಹೊರಗಡೆ ಬರುತ್ತೆ. ಅದನ್ನು ಯೋಚನೆ ಮಾಡ್ತಾ ಹೋದಾಗೆ ನಮ್ಮೆಲ್ಲರ ಒಂದು ಅಪ್ ಬ್ರಿಂಗಿಂಗನ್ನು ನಾವು ಯೋಚನೆ ಮಾಡಬೇಕು. ನಾವೇನು ಇಂಡಿಯಾದಲ್ಲಿ ನಗರವಾಗಲಿ ಅಥವಾ ಹಳ್ಳಿಯಲ್ಲಿ ಎಲ್ಲೇ ಇರಲಿ, ನಮಗೆ ಎಷ್ಟು ದೊಡ್ಡ ಮನೆಗಳಿರ್ತಿತ್ತು, ಭಾಳ ದೊಡ್ಡ ಮನೆಗಳೇನು ಇರ್ತಿರಲಿಲ್ಲ. ಈಗ ಏನು ಮಲ್ಟಿ ಲೆವೆಲ್ ಫ್ಯಾಮಿಲಿ ಮನೆಗಳು ಬಂದಿರ್ಬೋದು. ಆಗೆಲ್ಲ ನಾವೆಲ್ಲ ಇರ್ತಿದ್ದಿದ್ದು ಒಂದೇ ಒಂದು ಲೆವೆಲ್ನಲ್ಲಿ ತಾನೆ. ಹೆಚ್ಚಂದರೆ ಏನು, ಒಂದು twelve hundred thirteen hundred square ಫೀಟಿಂದ ಹಿಡಿದು ಒಂದು two thousand five hundred square ಫೀಟ್ವರೆಗೆ ಮನೆ ಇದ್ದರೆ ಅದರಲ್ಲಿ ಪ್ರತಿಯೊಂದು ನೂಕ್ ಆ್ಯಂಡ್ ಕಾರ್ನರಲ್ಲಿ ಕೂಡ ಜನಗಳು ಇರ್ತಿದ್ವಿ. ಆಮೇಲೆ ಅದನ್ನು ಸಂಪೂರ್ಣವಾಗಿ ಕನ್ಸ್ಯೂಮ್ ಮಾಡ್ತಾಯಿದ್ವಿ. ಆದರೆ ಇಲ್ಲಿ ಹಾಗಾಗಲ್ಲ. ಇಲ್ಲಿ ಅಂದರೆ ಅಮೇರಿಕದಲ್ಲಿ ಇದು ಒಂದು ಅಭಿವೃದ್ಧಿ ಹೊಂದಿದ ದೇಶ.
ಇಲ್ಲಿ ಏನಾಗುತ್ತೆ ಅಂದರೆ ಜನ they pursue larger homes in terms of ಒಂಥರ ಎಮೋಷನಲ್ ರಿಲೇಷನ್ಶಿಪ್ ಇರ್ಬೋದು, ಅಥವಾ ಒಂದು ತಮ್ಮ ಸ್ಟ್ಯಾಟಸ್ ಕೋ ಇರ್ಬೋದು, ಅಥವಾ ಒಂದು ಪ್ರಾಕ್ಟಿಕಲ್ ಲೆವೆಲ್ನಲ್ಲೇ they want more space ಅನ್ನೋ ಥರ ಯೋಚನೆ ಮಾಡಿದಾಗ ಒಂದು ಬೆಳೀತಾ ಇರೋ ಒಂದು ಕುಟುಂಬಕ್ಕೆ ದೊಡ್ಡ ಮನೆ ಬೇಕಾಗ್ಬೋದು. ಅವರಿಗೆ ಅದು ಹೋಮ್ ಆಫೀಸ್ ಆಗ್ಬೋದು, ಅಥವಾ ಲೀಜರ್ ಏರಿಯಾ ಇರ್ಬೋದು, ಅಥವಾ ತಂದೆ ತಾಯಿ ಅಥವಾ ಅತ್ತೆ ಮಾವ ಒಟ್ಟಿಗೆ ಇರೋವಂಥ ಒಂದು ವ್ಯವಸ್ಥೆ ಇರ್ಬೋದು. ಅದು ಅಲ್ಲದೆ ಈ ನಮ್ಮ ನ್ಯೂ ಜೆರ್ಸಿ ಅಥವಾ ನಾರ್ತ್ ಈಸ್ಟಲ್ಲಿ ಈ ಬೇಸ್ಮೆಂಟ್ ಅಂತ ಏನು ಕಾನ್ಸೆಪ್ಟ್ ಬರುತ್ತೆ, ಒಂದು ನೆಲಮಾಳಿಗೆ ಥರ ಒಂದು ಲೆವೆಲ್ ಇರುತ್ತಲ್ಲ, ಅದರಲ್ಲಿ ಹೆಚ್ಚು ಕಡಿಮೆ ನಾವು ಅದನ್ನು ಎಂಟರ್ಟೈನ್ಮೆಂಟು, ರಿಕ್ರಿಯೇಷನಿಗೆ ಉಪಯೋಗಿಸ್ತೀವಿ. ಯೂಶ್ವಲಿ ಒಂದು ಮೂವಿ ಸ್ಟುಡಿಯೋ ಥರ ಇರುತ್ತೆ, ಅಥವಾ ಒಂದು ಪಿಂಗ್ ಪಾಂಗ್ ಟೇಬಲ್ ಹಾಕ್ಕೊಂಡಿರ್ತೀವಿ ಇತ್ಯಾದಿ. ಬಟ್ ಒಂದು ಸಾರಿ ಫ್ಯಾಮಿಲಿ ದೊಡ್ಡದಾಗಿ ಬೆಳೆದ ಮೇಲೆ, ಮಕ್ಕಳೆಲ್ಲ ಕಾಲೇಜಿಗೆ ಅಥವಾ ಕೆಲಸಕ್ಕೆ ಮುಂದೆ ಹೋದ್ಮೇಲೆ ಗಂಡ ಹೆಂಡತಿಗೋಸ್ಕರ ಒಂದು ದೊಡ್ಡ ಮನೆ ಅಗತ್ಯ ಇಲ್ಲ. But let's define what is a ದೊಡ್ಡ ಮನೆ. ಈಗ ಮನೇಲಿರೋದು ಇಬ್ಬರೇ ಆದರೆ ಎಷ್ಟು ದೊಡ್ಡ ಮನೆ ಬೇಕು? ಒಂದು ಟ್ವೆಲ್ವ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಗ್ಬೋದಾ? ಎರಡು ಬೆಡ್ರೂಮ್ ಎರಡು ಬಾತ್ರೂಮ್ ಆಗಿ ಒಂದು ಆಫೀಸ್ ರೂಮ್ ಒಂದು ಕಿಚನ್ ಇದ್ದರೆ ಆಗ್ಬೋದಾ? ಅಥವಾ you really want four bedroom four bathroom including basement ಒಂದು thirty five hundred square feet ಆಗ್ಬೋದಾ? ಹೀಗೆ ದೊಡ್ಡ ಮನೆ ಅಂತ ಡಿಫೈನ್ ಮಾಡಿದಾಗ ಯುನೈಟೆಡ್ ಸ್ಟೇಟ್ಸಲ್ಲಿ ಯೂಶ್ವಲಿ ಏನಾಗುತ್ತೆ, ಒಂದು ಆ್ಯಾವ್ರೇಜ್ ಹೋಮ್ ಸೈಜ್ ಅಂತ ತೊಗೊಂಡ್ರೆ ನಿಮಗೆ about twenty one hundred square feet ಬರುತ್ತೆ ಯುನೈಟೆಡ್ ಸ್ಟೇಟ್ಸಲ್ಲಿ. ಅದನ್ನು ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಈ ಡೆವಲಪ್ಡ್ ಕಂಟ್ರೀಸ್ ಅಂತ ಏನಿದೆ, ಈಗ ನ್ಯೂಜಿಲ್ಯಾಂಡ್ ಇರಲಿ, ಕೆನಡಾ ಇರಲಿ, ಆಸ್ಟ್ರೇಲಿಯಾ ಇರಲಿ, ಸಮ್ ಆಫ್ the European ಕಂಟ್ರೀಸಲ್ಲಿ ತೊಗೊಂಡ್ರೆ ಹತ್ತತ್ರ ಒಂದು two thousand square feet average house size ಇರುತ್ತೆ. ಆನ್ the other hand ಈ ಹೈಲಿ ಪಾಪ್ಯುಲೇಟೆಡ್ ದೇಶಗಳಾದ ಒಂದು ಚೈನಾ ಅಥವಾ ಇಂಡಿಯಾ ಅಂತ ತೊಗೊಂಡ್ರೆ ನಿಮಗೆ ಒಂದು four hundred fifty to six hundred square feet ಇರುತ್ತೆ ಒಂದೊಂದು ಮನೆ ಸೈಜ್. ಅಲ್ಲಿ ಒಂದು ಮನೇಲಿ ಎಷ್ಟು ಜನ ಇರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಬೈ ಡಿಫಾಲ್ಟ್ ಆ ಮನೆ ಸೈಜೇನೇ ಕಡಿಮೆ ಇರುತ್ತೆ. ಈಗ ಉದಾಹರಣೆಗೆ ನಮಗೆ ಇಂಡಿಯಾದಲ್ಲಿ ಸಿಗೋ ಹಾಗೆ twenty thirty, thirty forty, forty sixty ಈ ಥರ ಲಾಟ್ಗಳು ಕಡಿಮೆ ಅಮೇರಿಕದ ಉದ್ದಗಲಕ್ಕೆ. ಏನೋ ಒಂದು ಅರ್ಬನ್ ಸೆಟ್ಟಿಂಗ್ನಲ್ಲಿ ಈ ಥರ ಚಿಕ್ಕ ಚಿಕ್ಕ ಲಾಟ್ಗಳು ಸಿಗ್ಬೋದೇ ವಿನಃ ನಿಮಗೆ ನಿವೇಶನ ಅಥವಾ ಸೈಟ್ ಅಂತ ಏನಂತೀರ ಅದು ಒಂದು ರೂರಲ್ ಅಥವಾ ಸಬರ್ಬನ್ ನೆಲೆಯಲ್ಲಿ ಆ ಥರ ಲಾಟ್ಗಳು ಸಿಗೋದೇ ಇಲ್ಲ. ನಿಮಗೆ ಮಿನಿಮಮ್ ಅಂದರೆ ಏನೂ ಇಲ್ಲ ಅಂದರೆ ಒಂದು ಅರ್ಧ ಎಕರೆ, ಕಾಲು ಎಕರೆ, ಮುಕ್ಕಾಲು ಎಕರೆ ಆ ಥರದ್ದು ಒಂದು ವ್ಯವಸ್ಥೆ ಇದೆ. ಹಾಗಾಗಿ ನೀವು ಎಲ್ಲಿ ಒಂದು ಭಾರತದ ದೇಶದ ಒಂದು ಐನೂರು ಸ್ಕ್ವೇರ್ ಫೀಟ್ ಮನೆಗಳಿಂದ ನೀವು ಆರಂಭಿಸಿದರೆ ಅದು ಬೆಳೀತಾ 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 ಮುಂದುವರೆದ ದೇಶಕ್ಕೆ ಬಂದ ಹಾಗೆ ಒಂದು average size of the home ಅಂದರೆ ಒಂದು two thousand one hundred two thousand two hundred square feet ಆಗುತ್ತೆ. So that's pretty much where we are in the U S A. ಇಲ್ಲಿ ನಾವು ಹಲವಾರು ಅಂಶಗಳನ್ನು ಗಮನಿಸಬೇಕು. ಒಂದು, U S versus global trend. ಈಗ ಮುಂದುವರೆದ ದೇಶ ಅಂತ ಅಂದಾಗ what happens in U S A or what happens in Australia or Canada, ಅದನ್ನು ಒಂದು ಮಾನದಂಡವಾಗಿ ನೋಡೋಕ್ಕಾಗಲ್ಲ. ಯಾಕಂದರೆ Australia, Canada, U S A ಇದು by default larger land area. ಈಗ ಭಾರತ ಮತ್ತು ಅಮೇರಿಕಕ್ಕೆ ಕಂಪೇರ್ ಮಾಡಿದ್ರೆ ಭಾರತಕ್ಕಿಂತ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಮೂರು ಮೂರುವರೆ ಪಟ್ಟು ದೊಡ್ಡದು. ಅದೇ ರೀತಿ ಕೆನಡಾ ಕೂಡ ದೊಡ್ಡದು, ಅದೇ ರೀತಿ ಆಸ್ಟ್ರೇಲಿಯಾ ಕೂಡ ದೊಡ್ಡದು. ಕಾಂಟ್ರರಿಯಾಗಿ ಈ ದೇಶದಲ್ಲಿ ಇರೋ ಪಾಪ್ಯುಲೇಷನ್ ತುಂಬ ಕಡಿಮೆ. ಈಗ ಭಾರತದಲ್ಲಿ ನಾವು one point four billion people ಅಂದರೆ ಅಮೇರಿಕಾದಲ್ಲಿ three hundred million three hundred fifty million people ಅಷ್ಟೇ ಇರೋದಲ್ವಾ? ದೇಶ ದೊಡ್ಡದು, ಜನ ಕಡಿಮೆ. ಹಾಗಾಗಿ ನಿಮಗೆ ಸಿಂಪಲ್ ಮ್ಯಾಥ್ ಮಾಡಿದಾಗ ಹೌಸ್ ಸೈಜ್ is bigger ಅಂತಂದರೆ, ಲಾಟ್ ಸೈಜ್ is bigger ಅಂತಂದರೆ it's not a big deal. ಈಗ ಇಂಡಿಯಾದಲ್ಲಿ ಫೈವ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಗಿರೋದು ಇಲ್ಲಿ it becomes fifteen hundred square feet. ಆದರೂ ಕೂಡ ಅಮೇರಿಕದ ಮನೆಗಳು ದೊಡ್ಡದೆ, ಅಮೇರಿಕದ ಮನೆ ಸೈಜ್ಗಳು ದೊಡ್ಡದೆ. ಆಮೇಲೆ ಮತ್ತೊಂದು ಏನು ಇಂಪಾರ್ಟೆಂಟ್ ಅಬ್ಸರ್ವ್ ಮಾಡಬೇಕಿಲ್ಲಿ, ನಾವು ಒಂದು ತಿಂಗಳು ಗಳಿಸೋ ಒಂದು ಹಣ ಏನಿದೆ, ಒಂದು ಸಂಬಳ ಇರ್ಬೋದು ಅಥವಾ ಒಂದು ಉದ್ಯಮದ ಒಂದು ಪ್ರಾಫಿಟ್ ಇರ್ಬೋದು, ಅದರಲ್ಲಿ ಹೆಚ್ಚಿನ ಪಾಲು ನಾವು ಮನೆಗೆ ಬಳಸ್ತೀವಿ. ಅಂದರೆ it could be in the form of a mortgage, it could be in the form of taxes, ಮತ್ತಾವುದೋ ಒಂದು ರೀತಿಯಲ್ಲಿ we spend a lot of money towards our housing or residence. ಅದು ಬಹಳನೇ ಮುಖ್ಯ ಆಗತ್ತೆ. ಯಾಕಂದರೆ ಈ ಒಂದು ಮುಂದುವರೆದ ದೇಶದಲ್ಲಿ ಬದುಕೋ ಪ್ರತಿಯೊಬ್ಬರಿಗೂ ಕೂಡ ಮನೆ ಸಾಲ ಸಹಜವಾದದ್ದೇ. ಅದೇ ರೀತಿ ಕಾರ್ ಸಾಲ ಅಥವಾ ಈ ಇ ಎಮ್ ಐ ಅಂತ ಏನು ಹೇಳ್ತಾರೆ ಅದೆಲ್ಲ ಸಹಜವಾದದ್ದೇ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಒಂದು ಮನೆ ಸೈಜ್ ದೊಡ್ಡದಾಗತ್ತೆ, ಆ ಮನೆಗೆ ನಾವು ಖರ್ಚು ಮಾಡೋ ಹಣ ಕೂಡ ದೊಡ್ಡದಾಗತ್ತೆ. ಇನ್ನೊಂದು ನಾವು ಏನು ಗಮನಿಸಬೇಕು ಇಲ್ಲಿ ಅಂತಂದರೆ, ಮನುಷ್ಯನ ಒಬ್ಬ ವೆಲ್ತ್ ಏನಿದೆ, ಒಂದು ಕುಟುಂಬದ ಒಂದು ನೆಟ್ ವರ್ತ್ ಏನಿದೆ, what is the proportion of that to that of their bigger home ಅಂತ ಯೋಚನೆ ಮಾಡಬೇಕು. ಒಂದು ಫ್ಯಾಮಿಲಿ ರಿಚ್ ಆದ ಹಾಗೆ ಅವರ ಮನೆ ದೊಡ್ಡ ಸೈಜ್ ಕೂಡ ದೊಡ್ಡದಾಗ್ತಾ ಹೋಗುತ್ತೆ. ಮೊದಲು ಏನಾಗುತ್ತೆ, ಎಲ್ಲ ಶ್ರೀಮಂತರು ಕೂಡ ಒಂದು ಅರ್ಬನ್ ಅಥವಾ ಸೆಮೈ ಅರ್ಬನ್ ಅಥವಾ ರೂರಲ್ ಸೆಟ್ಟಿಂಗಲ್ಲಿ ನೋಡಿದ್ರು ಕೂಡ ಎಲ್ಲೋ ಒಂದು ಲೋಕಲೈಸ್ಡ್ ಕಮ್ಯುನಿಟಿನಲ್ಲಿ ಇರ್ತಾರೆ. ಅಲ್ಲಿ automatically cost of living will be higher. ಆಮೇಲೆ ಶ್ರೀಮಂತರು ಶ್ರೀಮಂತರು ಒಟ್ಟಿಗೆ ಸೇರಿಕೊಂಡು ಒಂದು ಇರೋ ಒಂದು ವ್ಯವಸ್ಥೆಯಲ್ಲಿ ಮತ್ತೊಬ್ಬ ಶ್ರೀಮಂತರಿಗೆ ಮಾತ್ರ ಎಂಟ್ರಾಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗೆ it goes into a spiral. ನಿಮ್ಮ ಹತ್ರ ಹೆಚ್ಚು ಹೆಚ್ಚು ದುಡ್ಡು ಬಂದ ಹಾಗೆ ನೀವು ಹೆಚ್ಚು ಹೆಚ್ಚು ಬೆಲೆ ಬಾಳೋ ಮನೆಗಳಲ್ಲಿರ್ತೀರ. ಅಂದರೆ ಈ ಹಳ್ಳಿ ವಾತಾವರಣ ಅಥವಾ ಅರ್ಬನ್ ಸೆಮೈ ಅರ್ಬನ್ ವಾತಾವರಣದಲ್ಲಿ ನೋಡಿದಾಗ you could be living in a ranch or you could be living in an estate. On the other hand, ಈ ನಗರಗಳಿಗೆ ಕಂಪೇರ್ ಮಾಡಿದಾಗ ನೀವು ಲಾಸ್ ಏಂಜಲೀಸ್ ಇರ್ಬೋದು, ನ್ಯೂಯಾರ್ಕ್ ಇರ್ಬೋದು, ಹಾಂಗ್ಕಾಂಗ್ ಇರ್ಬೋದು ಅಥವಾ ನ್ಯೂ ಡೆಲ್ಲಿನೇ ಇರ್ಬೋದು. ಅಲ್ಲಿ ಏನಾಗುತ್ತೆ, ಒಂದು ಮನೆಗಳ ಸೈಜು ಸ್ಕ್ವೇರ್ ಫೀಟಲ್ಲಿ ಕಡಿಮೆ ಆಗುತ್ತೆ, but it will still have some posh area price that you will have to pay. ಪ್ರತಿಯೊಂದು ದೊಡ್ಡ ನಗರ ಅಥವಾ ಮಹಾನಗರದಲ್ಲಿ ನೋಡಿದಾಗ ನೀವು ಮನೆಯ ಬೆಲೆ ಬಹಳ ಇರುತ್ತೆ. ಅದನ್ನು ಕೂಡ ಓನ್ಲಿ ಶ್ರೀಮಂತರು can afford. So ಒಂದು ನಾವು ಇಲ್ಲಿ ಏನು ಗಮನಿಸ್ಬೋದು, ಒಂದು ಫ್ಯಾಮಿಲಿಯ ನೆಟ್ವರ್ತ್ ಹೆಚ್ಚು ಆಗ್ತಾ ಹೋದಾಗೆ ಅವರು ಹೆಚ್ಚೆಚ್ಚು ಬೆಲೆ ಬಾಳೋ ಮನೆಗಳಲ್ಲಿ ಇರ್ತಾರೆ. ಮತ್ತೊಂದು ಆನ್ the other hand, ಬಡವರಾಗ್ತಾ ಹೋದ ಹಾಗೆ ಅವರ ಫ್ಯಾಮಿಲಿನೂ ದೊಡ್ಡದಿರುತ್ತೆ, ಇನ್ನೂ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಇರ್ತಾರೆ, ಮತ್ತು ಅತ್ಯಂತ ಕಡಿಮೆ ಮನೆ ಬೆಲೆ ಇರುವಂಥ ಪ್ರದೇಶಗಳಲ್ಲೂ ಇರ್ತಾರೆ. ಸೊ ಇದು ಒಂದು ಮುಖ್ಯವಾಗಿ ಗಮನಿಸಬೇಕಾದ ಅಂಶ. ಇನ್ನು ಕೊನೆಯದಾಗಿ, if you look at it, ಈಗ wealth will enable larger home, that's a given. ಆದರೆ ಒಂದು ಭಾರತ ಅಥವಾ ಒಂದು ಆಸ್ಟ್ರೇಲಿಯಾ ಅಥವಾ ಒಂದು ಯು ಎಸ್ ಎ ಅಂತ ಕನ್ಸಿಡರ್ ಮಾಡಿದಾಗ ನಿಮಗೆ ಲೋಕಲ್ ಮಾರ್ಕೆಟ್ ಕಂಡೀಷನ್ಸ್, ಈ ಅರ್ಬನ್ ಡೆನ್ಸಿಟಿ, ಆಮೇಲೆ ಕಲ್ಚರಲ್ ವ್ಯಾಲ್ಯೂಸು, ಇವೆಲ್ಲವೂ ಕೂಡ ನಿಮಗೆ ಕೋರಿಲೇಟ್ ಆಗುತ್ತೆ. ಈಗ ಅಮೆರಿಕದಲ್ಲಿ ನಿಮಗೆ living room, family room, kitchen, ಆಮೇಲೆ ರೆಕ್ರಿಯೇಷನ್ ಪ್ಲೇಸು, ಆಮೇಲೆ ಆಫೀಸ್ ರೂಮು, ಆಮೇಲೆ ಮನೇಲಿ ಇರೋರ್ಕಿಂತ ಹೆಚ್ಚು ನಂಬರ್ ಆಫ್ ಬೆಡ್ರೂಮ್ಸು, ಮತ್ತು ಅವಕ್ಕೆ ಹೊಂದ್ಕೊಂಡಿರೋ ಬಾತ್ರೂಮ್ಗಳು, ಇವೆಲ್ಲ ಏನಿದೆ ಇವನ್ನ ಲಕ್ಸುರಿ ಅಂತಲೇ ಕರೆಯೋಕ್ಕೆ ಬರೋಲ್ಲ. It becomes part of your life style. ಪ್ರತಿಯೊಂದು ಮನೆಯಲ್ಲೂ ಕೂಡ ಇವೆಲ್ಲವೂ ನಿಮಗೆ ದೊರಕುತ್ತೆ. ಈಗ ಇಂಡಿಯಾದಲ್ಲಿ ನೀವು two B H K, three B H K ಅಂತ ಏನು ಹೇಳ್ತೀರಾ, ಇಲ್ಲಿ that's A given. ಒಂದು ಎರಡು ಬೆಡ್ರೂಮ್ ಇದ್ದರೆ ಎರಡು bathroom, it is coming along with it ಅಂತ ಅರ್ಥ. ಸೊ ಹಾಗಾಗಿ you have to think in the context of what is a leveller. ಐನೂರು ಸ್ಕ್ವೇರ್ ಫೀಟ್ ಸ್ಪೇಸಲ್ಲಿ ಒಂದು ಇಂಡಿಯನ್ ಫ್ಯಾಮಿಲಿ ಬದುಕ್ಬೋದಾದರೆ ನಾವು we cannot generalise ಅದೇ ಐನೂರು ಸ್ಕ್ವೇರ್ ಫೀಟ್ ಸ್ಪೇಸಲ್ಲಿ ಪ್ರತಿಯೊಂದು ದೇಶದವರು ಬದುಕಬೇಕು ಅಂತ. ಈಗ ಕೆಲವೊಂದು ದೇಶದಲ್ಲಿ, ಈಗ you go towards Europe, ಅಲ್ಲಿ ಮನೆಯಲ್ಲಿ ಸಾನಾ ಅಥವಾ ಇನ್ಯಾವುದೋ ಒಂದು ಇಟ್ಕೊಂಡಿರೋದು it becomes like a basic essential. On the other hand, ಅದೇ ಸಾನಾ ಅಥವಾ ಮತ್ತೊಂದು ಫೆಸಿಲಿಟಿ ಇನ್ನೊಂದು ಕಡೆ it becomes like a luxury. ಹಾಗೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋದಾಗ ನಿಮಗೆ ಆ ಲೋಕಲ್ ವೇರಿಯೇಷನ್ಸ್ ಇರುತ್ತೆ ಅನ್ನೋದು ಬಹಳ ಮುಖ್ಯ. ಆದರೆ let's come back to the point. ನಾನು ಯಾಕೆ ಮನೆ ಚಿಕ್ಕದಾಗಿರಬೇಕು ಅಂತ ಹೇಳಿದೆ ಅಂದರೆ, ಚಿಕ್ಕದು ಅಂದರೆ not necessarily in the context of a size. ಒಂದು ನಮ್ಮ ನಮ್ಮ ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚಬೇಕು ಅಂತ ನಾವೇನು ಇಂಡಿಯಾದಿಂದ ಬೆಳೆದು ಒಂದು ಬಳುವಳಿ ತೊಗೊಂಡು ಬಂದಿರ್ತೀವಿ, that is still true. ನಮ್ಮ ಕೈಲಿ ಆಗೋ ಅಷ್ಟು ನಾವು ಮನೆ ತೊಗೊಳ್ಬೇಕು. ಅಕಸ್ಮಾತು ಈಗ ಮೊದಲು ಹೇಳಿದ ವ್ಯಕ್ತಿ ಕೆಲಸ ಹೋದರೂ ಕೂಡ ಕೊನೆ ಪಕ್ಷ ಒಂದು ಆರು ತಿಂಗಳಾದರೂ ನಾವು ಆ ಇ ಎಮ್ ಐನ ಕಟ್ಟಬಲ್ಲೆವು without getting into any additional loan ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಅದಕ್ಕೆ ತಕ್ಕಂತೆ ಪ್ರಿಪ್ರೇಷನ್ ಕೂಡ ಮಾಡಬೇಕಾಗತ್ತೆ. ಈಗ ಅಮೆರಿಕದ ಫೈನಾನ್ಷಿಯಲ್ ಅಡ್ವೈಸರ್ಸ್ ಏನು ಹೇಳ್ತಾರೆ, ನಿಮ್ಮ ಆರು ತಿಂಗಳು ಆಗಬೇಕಾದ ಖರ್ಚನ್ನು ಒಂದು ಕಡೆ ಎಮರ್ಜೆನ್ಸಿ ಫಂಡ್ ಅಂತ ತೆಗೆದಿಟ್ಟು ಅದ್ರ ಮೇಲೆ ಉಳಿದಿರೋ ದುಡ್ಡನ್ನು ಬೇಕಾದರೆ ಇನ್ವೆಸ್ಟ್ ಮಾಡಿ ಅಂತ. ಹಾಗಾಗಿ If you imagine everybody has at least six months of savings to pay for their E M I, ಆವಾಗ ಲೈಫ್ ಈಸಿ ಆಗುತ್ತೆ. But on the other hand ತುಂಬ ಜನಕ್ಕೆ ಆ ಥರ ಇರೋದಿಲ್ಲ ಅನ್ನೋದು it's something that we learn every day. So ಮನೆ ಚಿಕ್ಕದಾಗಿರಬೇಕು ಅಂದರೆ ನಮ್ಮ ಕೈಯಲ್ಲಿ ಸಂಬಳ ಆಲ್ಸೋ ಮಟ್ಟಿಗೆ ಇರಬೇಕು, ನಮ್ಮ ಕೈಯಲ್ಲಿ ಅದನ್ನು ನೋಡ್ಕೊಳ್ಳೋಷ್ಟ್ರ ಮಟ್ಟಿಗಿರಬೇಕು. ನೀವಿಬ್ಬರೇ ಇದ್ದು ನಿಮ್ಮ ಮನೆಯಲ್ಲಿ ಹತ್ತು ಬೆಡ್ರೂಮ್ ಇದ್ದು ನೀವು ತಿಂಗಳಿಗೆ ಒಂದು ಸರ್ತಿನೂ ಉಳಿದ ಬೆಡ್ರೂಮ್ಗಳಿಗೆ ಹೋಗಲ್ಲ ಅಂದರೆ it's just become some dead space. On the other hand ನೀವು ನಾಲ್ಕಾರು ಜನ ಇದ್ದು ಎಲ್ಲರನ್ನೂ ಕೂಡ ಒಂದೇ ಬೆಡ್ರೂಮಿಗೆ ಒಂದೇ ಬಾತ್ರೂಮಿಗೆ ಕ್ರ್ಯಾಮ್ ಮಾಡಬೇಕು ಅಂದರೆ that becomes other size. ಹಾಗಾಗಿ ಒಂದು ರೈಟ್ ಬ್ಯಾಲೆನ್ಸ್ ಇರಬೇಕು ಅನ್ನೋದು ಇವತ್ತಿನ ತಾತ್ಪರ್ಯ. ಮನೆ ಚಿಕ್ಕದಾಗಿರಬೇಕು, ಮನಸ್ಸು ದೊಡ್ಡದಾಗಿರಬೇಕು. ಎಲ್ಲದಕ್ಕಿಂತ ಮುಖ್ಯ ಮನೆ ಮತ್ತು ಮನಸ್ಸಿಗೆ ಒಂದು ಸಮಾಧಾನ, ಒಂದು ಸಮಾನಾಂತರ ಇರಬೇಕು ಅನ್ನೋದು ಇವತ್ತಿನ ತಾತ್ಪರ್ಯ.